ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬ್ಲೌಸ್ ಅಳತೆ ತಗೊಂಡು ಅದರ ಮೆಜರ್ಮೆಂಟ್ನ ನಾನು ಯಾವ ರೀತಿ ಬುಕ್ಸ್ನಲ್ಲಿ ಬರ್ಕೊಳ್ತೀನಿ ಅಂತ ಇವತ್ತು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಯಾವುದೇ ಬ್ಲೌಸ್ ಅಳತೆ ತಗೊಂಡಾಗ ಪ್ರತಿಯೊಂದು ಯಾವುದೇ ಸೈಜ್ ಅಳತೆ ಆದ್ರೂ ಇದೇ ರೀತಿ ಬರ್ಕೊಳ್ಬೇಕು. ಮತ್ತು ಅದಕ್ಕೆ ಯಾವ್ಯಾವುದು ಎಷ್ಟು ಮೈ ಮೈ ಸುತ್ತಳತೆ ಆಗಲಿ, ಒಂದು ಭುಜ ಆಗಲಿ, ಯಾವುದೇ ಅಳತೆ ತೊಗೊಂಡ್ರು ಅದಕ್ಕೆ ಎಷ್ಟು ಸೇರಿಸ್ಬೇಕು ಅನ್ನೋದನ್ನೆಲ್ಲ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಮೈ ಮೈ ಸುತ್ತಳತೆ ಮೈ ಸುತ್ತಳತೆ ಅಂದರೆ ನೋಡಿ ಫ್ರೆಂಡ್ಸ್, ಮೈ ಸುತ್ತಳತೆ ನಾನು ಯಾವ ರೀತಿ ಮೈ ಸುತ್ತಳತೆ ತಗೊಳ್ತೀನಿ ಅಂತ ಅಂದರೆ ನೋಡಿ ಈ ರೀತಿ ಉಕ್ಸ್ಪಟ್ಟಿಯಿಂದ ಅಲ್ಲ ಫ್ರೆಂಡ್ಸ್, ನೋಡಿ ಇದು ಉಕ್ಸ್ಪಟ್ಟಿ, ಉಕ್ಸ್ಪಟ್ಟಿ ಕಡೆಯಿಂದ ಅಲ್ಲ, ನೋಡಿ ಈ ಈ ರೀತಿ ನೋಡಿ ಮೈ ಅಳತೆನ ಇಲ್ಲಿ ಕಂಕ್ಳಿಂದ ಈ ರೀತಿ ತಗೊಳ್ತೀನಿ ಫ್ರೆಂಡ್ಸ್. ಹತ್ತು ಇಂಚಿದೆ ನಾನು ಈ ರೀತಿ ಮೈ ಅಳತೆ ತಗೊಳ್ಳೋದು.
ಸ್ಟಿಚ್ಚಿಂಗ್ಗೆ ಒಂದೂವರೆ ಇಂಚು ಎಕ್ಸ್ಟ್ರಾ ತಗೊಳ್ತೀನಿ.
ಈ ಹತ್ತು ಇಂಚ್ಗೆ ಎಕ್ಸ್ಟ್ರಾ ಒಂದೂವರೆ ಇಂಚು ಇಲ್ಲ ತಪ್ಪಿದ್ರೆ ಎರಡು ಇಂಚು ಸೇರಿಸ್ಬೇಕು ಫ್ರೆಂಡ್ಸ್. ನಾನು ಒಂದೂವರೆ ಇಂಚು ಸೇರಿಸ್ ಹತ್ತು ಪ್ಲಸ್ ಒಂದೂವರೆ ಹನ್ನೊಂದೂವರೆ ಇಂಚು ಮೈ ಸುತ್ತಳತೆ ತಗೊಳ್ತೀನಿ ಫ್ರೆಂಡ್ಸ್. ಹಾಗೆ ಭುಜ ಭುಜ ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಭುಜದಿಂದ ಇಲ್ಲಿ ತನಕ ಎಷ್ಟು ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಹದಿಮೂರುವರೆ ಬರ್ತಾ ಇದೆ. ಹದಿಮೂರುವರೆ ಹದಿಮೂರುವರೆಗೆ ಬ್ಯಾಕ್ ಬ್ಯಾಕ್ ಪಾರ್ಟ್ಗೆ ಒಂದು ಇಂಚು ಸೇರಿಸ್ಬೇಕು ಫ್ರೆಂಡ್ಸ್. ಒಂದು ಇಂಚು ಅಂದರೆ ಹದಿನಾಲ್ಕೂವರೆ ಆಯಿತು. ಹದಿಮೂರುವರೆ ಪ್ಲಸ್ ಒಂದು ಹದಿನಾಲ್ಕೂವರೆ. ಮತ್ತು ಫ್ರಂಟ್ ಪಾರ್ಟ್ಗೆ ಎರಡು ಇಂಚು ತಪ್ಪಿದ್ರೆ ಹೆವಿ ಚೆಸ್ಟ್ ಇರೋರಿಗೆ ಎರಡೂವರೆ ಇಂಚು ತಗೋಬೇಕು ಫ್ರೆಂಡ್ಸ್. ಇವ್ರಿಗೆ ನಾರ್ಮಲ್ ಇದೆ. ಹದಿನಾಲ್ಕು ಹದಿಮೂರುವರೆಗೆ ಎರಡು ಇಂಚು ಎಕ್ಸ್ಟ್ರಾ ಅಂದರೆ ಹದಿನೈದುವರೆ. ಮತ್ತು ಭುಜ ಫ್ರೆಂಡ್ಸ್, ಭುಜ ಎಂಟೂವರೆ ಐತೆ. ಎಂಟೂವರೆಲಿ ಅರ್ಧ ಅಂದರೆ ನಾಲ್ಕು ಕಾಲು, ನಾಲ್ಕು ಕಾಲು ಪ್ಲಸ್ ಅರ್ಧ ಇಂಚು ಸ್ಟಿಚಿಂಗ್ಗೆ ಹೋಗುತ್ತೆ ಫ್ರೆಂಡ್ಸ್. ಅರ್ಧ ಇಂಚು ಸ್ಟಿಚಿಂಗ್ ಸೇರಿಸ್ಬೇಕು.
ಎಷ್ಟಾಯಿತು? ನಾಲ್ಕು ಮುಕ್ಕಾಲಾಯಿತು. ಹಾಗೆ ಕಂಕಳು, ಕಂಕಳಿಗೆ ಕಂಕಳು ನಾಲ್ಕೂವರೆ ಬಂದೈತೆ. ನಾಲ್ಕೂವರೆಗೆ ಪ್ಲಸ್ ಅರ್ಧ ಇಂಚು ಸ್ಟಿಚಿಂಗ್ ಸೇರಿಸ್ಬೇಕು. ನಾಲ್ಕೂವರೆ ಪ್ಲಸ್ ಅರ್ಧ ಐದು ಇಂಚಾಯಿತು. ಕುತ್ತಿಗೆ ಅಗಲ, ಕುತ್ತಿಗೆ ಅಗಲ ಅಂದರೆ ನೋಡಿ ಫ್ರೆಂಡ್ಸ್ ಈ ಥರ ನೋಡಿ, ಎರಡು ಕಾಲು ಎರಡು ಪಾಯಿಂಟ್ ಒಂದು ಎರಡು ಕಾಲಿದೆ. ಇದಕ್ಕೆ ಎರಡು ಕಾಲು ಅಂದರೆ ಈ ಕಡೆ ಹಾಫ್ ಇಂಚು ಸ್ಟಿಚಿಂಗ್ ಬಿಡಬೇಕು, ಮತ್ತು ಈ ಕಡೆ ಕಾಲು ಇಂಚು ಸ್ಟಿಚಿಂಗ್ ಹೋಗುತ್ತೆ. ಅಂದರೆ ಮುಕ್ಕಾಲು ಇಂಚು ಸೇರಿಸ್ಬೇಕು ಫ್ರೆಂಡ್ಸ್. ಎರಡು ಕಾಲು ಪ್ಲಸ್ ಮುಕ್ಕಾಲು ಮೂರು ಇಂಚು ಆಗುತ್ತೆ ಫ್ರೆಂಡ್ಸ್, ಮೂರು ಇಂಚು. ಮತ್ತು ಮುಂಭಾಗ ಕುತ್ತಿಗೆ ಉದ್ದ, ಮುಂಭಾಗ ಕುತ್ತಿಗೆ ಉದ್ದ ಅಂದರೆ ಇದು ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿ ತನಕ ಆರು ಇಂಚಿದೆ. ಆರಕ್ಕೆ ಪ್ಲಸ್ ಅರ್ಧ ಅರ್ಧ ಇಂಚು ಸ್ಟಿಚಿಂಗ್ ಸೇರಿಸ್ಬೇಕು, ಆರೂವರೆ ಆಯಿತು. ಮತ್ತು ಹಿಂಭಾಗದ ಕುತ್ತಿಗೆ ಉದ್ದ, ಹಿಂಭಾಗದ ಕುತ್ತಿಗೆ ಉದ್ದ ಒಂಬತ್ತು ಇಂಚಿದೆ. ಇಲ್ಲಿಂದ ಇಲ್ಲಿ ಇಲ್ಲಿ ತನಕ ಒಂಬತ್ತು ಇಂಚಿದೆ. ಇದಕ್ಕೆ ಅಪ್ ಹಾಫ್ ಹಾಫ್ ಇಂಚು ಸೇರಿಸ್ಬೇಕು. ಎಷ್ಟಾಯಿತು? ಒಂಬತ್ತುವರೆ ಆಯಿತು. ಆರ್ಮೋಲು ಆರ್ಮೋಲು ನೋಡಿ ಫ್ರೆಂಡ್ಸ್, ಈ ರೀತಿ ಆರ್ಮೋಲು ಯಾವ ರೀತಿ ತೆಗಿಬೇಕು ತಗೊಳ್ಬೇಕು ಅಳತೆ ಅಂದರೆ ಈ ರೀತಿ ಆರ್ಮೋಲು ಈ ರೀತಿ ತಗೋಬೇಕು. ಎಷ್ಟು? ಏಳು ಇಂಚಿದೆ ಫ್ರೆಂಡ್ಸ್, ಮಾಮೂಲಿ ಏಳು ಇಂಚೇ ಹಾಕಬೇಕು ಇದಕ್ಕೆ. ಮತ್ತು ತೋಳಿನ ಉದ್ದ ಒಂಬತ್ತುವರೆ. ಅವು ಇದು ಹಾಫ್ ಸ್ಲೀವ್ ಕೊಟ್ಟಿದ್ದಾರೆ, ಆದರೆ ಅವರು ಫುಲ್ ಸ್ಲೀವ್ ಮಾಡ್ಕಕ್ಕೆ ಕೇಳಿದ್ದಾರೆ ಫ್ರೆಂಡ್ಸ್. ಫುಲ್ ಫುಲ್ ಸ್ಲೀವ್ ಅಂದರೆ ಒಂಬತ್ತುವರೆಗೆ ಲೈನಿಂಗ್ ಬ್ಲೌಸು ಆಗಿರೋದ್ರಿಂದ ಒಂದು ಇಂಚು ಸೇರಿಸ್ಬೇಕು. ಕೆಳಗಡೆ ಹಾಫ್ ಇಂಚು, ಮೇಲ್ಗಡೆ ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತೆ. ಒಂದು ಆದ್ದರಿಂದ ಒಂದು ಇಂಚು ಸೇರಿಸಿದ್ರೆ ಹತ್ತುವರೆ ಆಯಿತು ನೋಡಿ ಫ್ರೆಂಡ್ಸ್. ಇದು ಲೈನಿಂಗ್ ಬ್ಲೌಸ್ಗೆ ಅಳತೆ ತಗೊಳ್ಳೋ ಮೆಜರ್ಮೆಂಟು. ಅದೇ ಸಾದಾ ಮಾಮೂಲಿ ಸಾದಾ ರವಕೆ, ಸಿಂಪಲ್ ರವಕೆ ಹೊಲಿತೀವಲ್ಲ, ಅದು ಲೈನಿಂಗ್ ಹಾಕ್ತೀವಿ, ಅದಕ್ಕೆ ಅದಕ್ಕಾದರೆ ಇದೆಲ್ಲ ಕರೆಕ್ಟಾಗಿರುತ್ತೆ ಫ್ರೆಂಡ್ಸ್. ತೋಳು ಮತ್ತು ಉದ್ದ ಇವೆರಡರಲ್ಲಿ ಹೆಚ್ಚು ಕಮ್ಮಿ ಬರುತ್ತೆ. ಯಾವ ರೀತಿ ಅಂತ ಅಂದರೆ ಉದ್ದ ಹದಿಮೂರುವರೆ ಐತೆ, ಲೈನಿಂಗ್ ಬ್ಲೌಸ್ ಆದರೆ ಹದಿನಾಲ್ಕೂವರೆ ಇಡಬೇಕು. ಅಂದರೆ ಬ್ಯಾಕ್ ಪಾರ್ಟ್ಗೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು ಲೈನಿಂಗ್ ಲೈನಿಂಗ್ ಬ್ಲೌಸ್ ಆದರೆ. ಅದೇ ಮಾಮೂಲಿ ಸಿಂಪಲ್ ಬ್ಲೌಸ್ ಆದರೆ ಎರಡು ಇಂಚ್ ಎರಡು ಇಂಚು ಸೇರಿಸ್ಬೇಕು ಫ್ರೆಂಡ್ಸ್. ಯಾಕೆ ಅಂದರೆ ಒಳಗಡೆ ಫೋಲ್ಡ್ ಆಗುತ್ತಲ್ವ, ಒಂದು ಇಂಚು ಒಳಗಡೆ ಫೋಲ್ಡ್ ಮಾಡಿ ಸ್ಟಿಚಿಂಗ್ ಮಾಡಬೇಕಾಗುತ್ತೆ. ಅದಕ್ಕೆ ಹದಿಮೂರುವರೆಗೆ ಬ್ಯಾಕು ಎರಡು ಇಂಚು, ಫ್ರಂಟ್ ಎರಡು ಇಂಚು ಸಮ ಸಮ ಕೊಡಬೇಕಾಗುತ್ತೆ ಫ್ರೆಂಡ್ಸ್. ಹದಿಮೂರುವರೆ ಇದೆ, ಬ್ಯಾಕ್ ಎರಡು ಇಂಚು ಅಂದರೆ ಮಾಮೂಲಿ ಹದಿನೈದುವರೆ, ಮೂ ಫ್ರಂಟ್ ಪಾರ್ಟು ಹದಿನೈದುವರೆ ಆಗುತ್ತೆ. ಅದೇ ರೀತಿ ನೆಲ ಇದೆ ಮಾಮೂಲಿ ಎಲ್ಲ ಕರೆಕ್ಟಾಗಿರುತ್ತೆ. ಆದರೆ ತೋಳಿನ ಉದ್ದದಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ. ಯಾವ ರೀತಿ ಅಂದರೆ ಲೈನಿಂಗ್ ಬ್ಲೌಸು ನೋಡಿ, ಇದು ಲೈನಿಂಗ್ ಬ್ಲೌಸ್ದು ಮೆಜರ್ಮೆಂಟು. ಇದು ಸಿಂಪಲ್ ಬ್ಲೌ ನಾನು ಮಾಮೂಲಿ ಲೈನಿಂಗ್ ಹಾಕ್ತೆ ಸಿಂಪಲಾಗಿ ಹೊಲಿತೀವಲ್ಲ ಆ ಬ್ಲೌಸ್ಗೆ ಇವಾಗ ಹೇಳ್ತಾ ಇರೋದು. ಅದರಲ್ಲಿ ತೋಳಿನ ಉದ್ದದಲ್ಲಿ ಒಂದು ಒಂಬತ್ತುವರೆ ಇದೆ. ಒಂಬತ್ತುವರೆಗೆ ಲೈನಿಂಗ್ ಆದರೆ ಒಂದು ಇಂಚ್ ಸೇರಿಸ್ಬೇಕು ಫ್ರೆಂಡ್ಸ್. ಅದೇ ಮಾಮೂಲಿ ಸಿಂಪಲ್ ಲೈನಿಂಗ್ ಇಲ್ಲದೆ ಸಿಂಪಲ್ ಬ್ಲೌಸ್ ಹೊಲಿತೀನಿ ಅಂದರೆ ತೋಳು ಒಂಬತ್ತುವರೆ ಇದ್ದರೆ ಒಂದೂವರೆ ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು ಫ್ರೆಂಡ್ಸ್. ಏನಕ್ಕೆ ಅಂದರೆ ಒಳಗಡೆ ಹಾಫ್ ಇಂಚು ಫೋಲ್ಡಿಂಗ್ ಹೋಗುತ್ತೆ, ಅದರಿಂದ ಒಂದೂವರೆ ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ಒಂದೂವರೆ ಎಕ್ಸ್ಟ್ರಾ ತಗೊಂಡ್ರೆ ಒಂಬತ್ತುವರೆ ಪ್ಲಸ್ ಒಂದೂವರೆ ಹತ್ತು ಹನ್ನೊಂದು ಇಂಚಾಗುತ್ತೆ ಫ್ರೆಂಡ್ಸ್. ಹನ್ನೊಂದು ಇಂಚಲ್ಲಿ ನಾವು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿದಾಗ ಮಾಮೂಲಿ ಒಂಬತ್ತುವರೆ ಬರುತ್ತೆ. ನಾನು ಈ ರೀತಿ ಅಳತೆ ತೊಗೊಂಡು ಬರ್ಕೊ ಬುಕ್ಸ್ ಬರ್ಕೊಂಡು ಆಮೇಲಿಂದ ನಾನು ಕಟಿಂಗ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀ ಯಾವ ರೀತಿ ಇದೆ ಅಂತ. ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ. ಹಾಗೆ.